ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ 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 ಡಬ್ಬದಲ್ಲಿದೆ. ನಾಯಿ ಕುಯ್ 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 ಅಂದಿತೆ ಅಂದಿತೆ, ಹಾಲು ಹಾಲು ಹೋಗಿದೆ ಹೋಗಿದೆ. ಅಲ್ಲಿದೆ ಏನದೆ ಏನದೆ ಏನದೆ, ಆನೆ ಮೇಲೆ ಇದ್ದ ತೊಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ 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 ಡಬ್ಬದಲ್ಲಿದೆ, ತೊಂಡೆಕಾಯಿ.
ಗೇರ್ ಗೇರ್ ಮಂಗಣ್ಣ.
ಗೆ ಗೆ ಮಂಗಣ್ಣ, ಕಡಲೆಕಾಯಿ ಮಂಗಣ್ಣ, ರಂಬೆಂದರನಿಗೆ ಐದಪ್ಪ ಮಂಗಣ್ಣ.
Thank you.
Welcome.
Hello parents, ನಮಗೆ ಇತ್ತೀಚೆಗೆ ಪೇರೆಂಟ್ಸ್ ಹೇಳೋ ಮೋಸ್ಟ್ ಕಾಮನ್ ಕಂಪ್ಲೇನ್ ಅಂತಂದರೆ, ನನ್ನ ಮಗ ಅಥವಾ ಮಗಳು ಜಾಸ್ತಿ ಬ್ಲಿಂಕ್ ಮಾಡ್ತಾರೆ ಅಂತ. ಎರಡು ಕಣ್ಣು ಬ್ಲಿಂಕಿಂಗ್ ಇರ್ಬೋದು, ಇಲ್ಲ ಕೆಲವೊಮ್ಮೆ ಒಂದೇ ಕಣ್ಣಿನ ಬ್ಲಿಂಕಿಂಗ್ ಇರ್ಬೋದು. ಇದಕ್ಕೆ ಕಾರಣ ಡ್ರೈನೆಸ್. 50ರಿಂದ 60 ವರ್ಷಕ್ಕೆ ಬರಬೇಕಾಗಿರೋ ಡ್ರೈನೆಸ್ 5ರಿಂದ 6 ವರ್ಷಕ್ಕೆ ಬರ್ತಾ ಇದೆ. ಇದಕ್ಕೆ ಕಾರಣ ಮೊಬೈಲ್. ಮೊಬೈಲಿಂದ ಬರೀ ಡ್ರೈನೆಸ್ ಅಲ್ಲ, ತಲೆನೋವು, ಕಣ್ಣು ಸೊಟ್ಟ ಆಗೋದು, ನಂಬರ್ ಹೆಚ್ಚಾಗೋದು, ಹೊಸ ನಂಬರ್ ಬರೋದು, ಹೀಗೆ ತೊಂದರೆಗಳು ಬರ್ತಾನೇ ಇದ್ದಾವೆ ಮಕ್ಕಳಿಗೆ. ಮಕ್ಕಳನ್ನು ಹೊರಗೆ ಆಟ ಆಡ್ಸಕ್ಕೆ ಕಳಿಸ್ರಿ, ಹಾಬಿ ಕ್ಲಾಸಸ್ ಹಾಕ್ರಿ, ಮೊಬೈಲ್ ಮಾತ್ರ ಕೊಡಬೇಡ್ರಿ. 10 ನಿಮಿಷದ ಮೊಬೈಲ್ ಇರಲಿ, 10 ತಾಸಿನ ಮೊಬೈಲ್ ಇರಲಿ, ಕಣ್ಣನ್ನು ನಷ್ಟ ಮಾಡಿಬಿಡತ್ತೆ. So parents, take care of your children's eyes, keep them away from mobile. Thank you.